ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನು ವಿಶೇಷ ಅಂತ ಅಂದರೆ, ನನಗೆ ಮೂರನೇ ತಿಂಗಳು ಪೇಮೆಂಟ್ ಬಂತು. ಮೇ ತಿಂಗಳು, ಜೂನು, ಜುಲೈ, ಇವಾಗ ಮೂರನೇ ತಿಂಗಳು ಪೇಮೆಂಟ್ ತೊಗೊಂಡೆ. ನಿಮ್ಮೆಲ್ಲರೂ ಪ್ರೀತಿಯಿಂದ ನಾನು ಈ ಪೇಮೆಂಟ್ ತೊಗೊಳ್ತಾ ಇರೋದು. ಇದೇ ಥರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಮಾಡ್ತಿದ್ದೆ, ಸೆಲ್ಫಿ ಮೇಲ್ ಬಂದಿದ್ದೆ, ಗಾಳಿಗೆ ಸೆಲ್ಫಿ ಸ್ಟಿಕ್ ಬಿದ್ದೋಗಿ ಒಡೆದೋಯ್ತು. ಇವಾಗ ಅದೊಂದು ಖರ್ಚು ಬಂತು, ನನಗೆ ಬೇಜಾರಾಯಿತು. ಖುಷಿಗೆ ವಿಡಿಯೋ ಮಾಡ್ಲಾ, ಸೆಲ್ಫಿ ಸ್ಟಿಕ್ ಹೋಯ್ತು. ನಾನು ಯೂಟ್ಯೂಬ್ ಮಾಡ್ದಾಗಿಂದ ನನಗೆ ಸೆಲ್ಫಿ ಸ್ಟಿಕ್ ಇತ್ತು ನನ್ನ ಜೊತೇಲಿ, ಒಡೆದೋಯ್ತು ನೋಡಿ, ಇದೇ ಕಿತ್ತೋಯ್ತು. ಏನೂ ಮಾಡೋಕ್ಕಾಗ್ತಾ ಇಲ್ಲ ನೋಡಿ, ಎಲ್ಲ ಪೀಸ್ ಪೀಸ್ ಆಗೋಯ್ತು. ಗಾಳಿಗೇನೆ ಫುಲ್ಲು ಡಂಕಿ ಡಮಾರ್ ಆಗೋಯ್ತು. ತುಂಬ ಬೇಜಾರಾಯಿತು. ಆದರೂ ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದೇ ಥರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಎಷ್ಟು ಪೇಮೆಂಟ್ ಬಂತು ಅಂತ ಎಲ್ಲರೂ ಕೇಳ್ತೀರಾ. 2 ಗ್ರಾಮ್ ಗೋಲ್ಡ್ ತೊಗೊಳ್ಬೋದು, ಅಷ್ಟು ಪೇಮೆಂಟ್ ಆಗಿದೆ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ. ಮತ್ತು ಅರುಣ್ ಅಂತ ನನಗೆ ಪೇಮೆಂಟ್ ಬಂದಿರೋದೇ ಗೊತ್ತಿಲ್ಲ. ನಿನ್ನೆ ಲೈವಲ್ಲಿದ್ದೆ. ಲೈವಲ್ಲಿ ಇರಬೇಕಾದ್ರೆ ಅವನೇ ಬಂದು ಪೇಮೆಂಟ್ ಬಂದಿದೆ ನೋಡಿ ಅಂತ ಹೇಳ್ದ. ಅರುಣು ತುಂಬ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ. ದಯವಿಟ್ಟು ಯಾರಿಗಾದ್ರೂ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರು, ವಾಚ್ ಅವರು, ವ್ಯೂಸು, ನಿಮ್ಗೇನು ಪ್ರಾಬ್ಲಮ್ ಇದೆಯೋ, ನಾನು ಮೊಬೈಲು ವೀಡಿಯೋ ಮೇಲೆ ನಂಬರ್ ಹಾಕಿರ್ತೀನಿ ಅವನದು. ಆದರೆ ಕಾಲು ಮಾಡಬೇಡಿ, ಅವ್ನು ಕಾಲ್ ರಿಸೀವ್ ಮಾಡಲ್ಲ. ವಾಟ್ಸಪ್ ಮೆಸೇಜ್ ಮಾಡಿ. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾನೆ ಹುಡುಗ, ತುಂಬ ಒಳ್ಳೆ ಹುಡುಗ. ನನ್ನ ತಮ್ಮನಾಗಿ ನನ್ನ ಜೊತೆಯಲ್ಲಿದ್ದಾನೆ. ಪ್ರತಿಯೊಂದು ಲೈವಲ್ಲಿ, ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಅವನ ಬಗ್ಗೆ ಹೇಳ್ತೀನಿ. ನೋಡಿ, 2 ಗ್ರಾಮ್ ಗೋಲ್ಡ್ ತೊಗೊಳ್ಬೋದು. ಆದರೆ ಗೋಲ್ಡ್ ತೊಗೊಳ್ಳೋ ಅಷ್ಟು ನನಗೆ ಶಕ್ತಿ ಇಲ್ಲ, ಯಾಕಂದರೆ ನನ್ನ ಜೀವನಕ್ಕಾಗಬೇಕು. ಅದಕ್ಕೋಸ್ಕರ ಈಗ ಇದು ಮಾಡ್ತಾ ಇದ್ದೀನಿ. ಇವಾಗ ಸೆಲ್ಫಿ ಸ್ಟಿಕ್ ತೊಗೊಬೇಕು, ಹೋಗಿ ಸೆಲ್ಫಿ ಸ್ಟಿಕ್ ತೊಗೊತೀನಿ. 2 ಗ್ರಾಮ್ ಗೋಲ್ಡ್ ಕೊಡ್ಸಿದ್ದೀರಾ ನನಗೆ, ಆದರೆ ನಾನು <laughs> ಹೊಟ್ಟೆಗೆ ನನಗೆಲ್ಲ ಖರ್ಚಿಗೆ ಬೇಕು. ಇದೇ ಥರ ನನಗೆ ಸಪೋರ್ಟ್ ಮಾಡಿ, ನಾನು ಹಾಕೋ ವಿಡಿಯೋ ಎಲ್ಲ ನೋಡಿ. ಏನಾದ್ರೂ ನಾನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅನ್ನೋದು ನನ್ನ ಮನಸ್ಸಿನ ಭಾವನೆ. ಇದನ್ನು ಹಂಚ್ಕೊಳ್ತಾ ಇದ್ದೀನಿ, ಯಾರೂ ತಪ್ಪು ತಿಳ್ಕೊಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇದೊಂದು ಸಣ್ಣ ವಿಡಿಯೋ ಮಾಡಿರೋದು. ಧನ್ಯವಾದಗಳು. ಜೈ ಶ್ರೀರಾಮ್.